ನಮಸ್ಕಾರ ಬಂಧುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ಯಜ್ಞರಕ್ಷಣೆಯ ನಿಮಿತ್ತವಾಗಿ ರಾಮಲಕ್ಷ್ಮಣರು ವಿಶ್ವಾಮಿತ್ರರ ಜೊತೆಗೂಡಿ ಪ್ರಯಾಣಿಸುತ್ತಿರುವಂತಹ ಮಾರ್ಗ ಮಧ್ಯೆ ಶಿವನು ಕಾಮನನ್ನು ದಹಿಸಿದ ಪ್ರದೇಶದಲ್ಲಿ ಇದ್ದಂತಹ ಒಂದು ಆಶ್ರಮದಲ್ಲಿ ಇರುಳನ್ನ ಕಳೀತಾರೆ ಅನ್ನೋದನ್ನ ಕೇಳಿದ್ದೇವೆ. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಗಂಗೆಯಲ್ಲಿ ಮಿಂದು ಶುಭ್ರರಾಗಿ ನಿತ್ಯಾನ್ನಿಕಗಳನ್ನೆಲ್ಲ ಮುಗಿಸಿ ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಆಶ್ರಮದ ಮುನಿಗಳು ವ್ಯವಸ್ಥೆ ಮಾಡಿಕೊಟ್ಟಂತಹ ನಾವೆಯನ್ನೇರಿ ಗಂಗಾ ನದಿಯನ್ನ ದಾಟ್ತಾರೆ. ಆ ನಾವೆ ನದಿಯ ಮಧ್ಯಭಾಗಕ್ಕೆ ಬಂದಾಗ ಅಲ್ಲಿ ಅಲೆಗಳ ಹೊಡೆತದಿಂದ ನದಿ ಭೋರ್ಗರೆಯುವ ಶಬ್ದ ಅತ್ಯಂತ ಜೋರಾಗಿ ಕೇಳಿಸ್ತಾ ಇತ್ತು. ಅದನ್ನ ಕುರಿತು ರಾಜಕುಮಾರ ಶ್ರೀರಾಮ ವಿಶ್ವಾಮಿತ್ರರಲ್ಲಿ ಪ್ರಶ್ನಿಸ್ತಾನೆ. ಆಗ ವಿಶ್ವಾಮಿತ್ರರು, ಮಗು, ಕೈಲಾಸ ಪರ್ವತದಲ್ಲಿ ಒಂದು ಸುಂದರವಾದ ಸರೋವರ ಇದೆ. ಅದನ್ನ ಬ್ರಹ್ಮದೇವರು ತಮ್ಮ ಮಾನಸಿಕ ಸಂಕಲ್ಪದಿಂದ ಸೃಷ್ಟಿಸಿದ್ರಿಂದ ಮಾನಸ ಸರೋವರ ಅಂತಲೇ ಕರೀತಾರೆ. ಆ ಮಾನಸ ಸರೋವರದಿಂದ ಹೊರಟ ಒಂದು ನದಿ ಹಾಗೆ ಹರಿದು ಬಂದು ಅಯೋಧ್ಯೆಯನ್ನ ಸುತ್ತುವರೆದಿದೆ. ಅದೇ ಸರಯೂ ನದಿ. ಆ ಸರಯೂ ನದಿ ಈ ಸ್ಥಳದಲ್ಲಿ ಗಂಗಾ ನದಿಯನ್ನ ಸೇರಿಕೊಳ್ಳುತ್ತೆ. ಎರಡೂ ನದಿಗಳ ಅಲೆಗಳ ಸಂಘರ್ಷದಿಂದ ಈ ರೀತಿಯ ಜೋರಾದ ಭೋರ್ಗರೆತದ ಶಬ್ದ ಕೇಳತ್ತೆ. ಎರಡು ಪುಣ್ಯವಾಹಿನಿಗಳು ಸೇರುವಂತಹ ಈ ಸ್ಥಳ ಅತ್ಯಂತ ಶ್ರೇಷ್ಠವಾದ ಸ್ಥಳ ಅಂತ ಹೇಳ್ತಾರೆ. ಮುನಿಗಳ ಮಾತನ್ನ ಕೇಳಿ ರಾಜಕುಮಾರರು ನದಿಗಳಿಗೆ ನಮಸ್ಕರಿಸ್ತಾರೆ. ನದಿಯ ದಕ್ಷಿಣ ತೀರದವರೆಗೆ ಸಾಗಿ ಅಲ್ಲಿ ಇಳಿದು ವಿಶ್ವಾಮಿತ್ರರೊಡನೆ ಹೆಜ್ಜೆ ಹಾಕ್ತಾರೆ. ಸ್ವಲ್ಪ ದೂರ ಕ್ರಮಿಸಿದ ಮೇಲೆ ಒಂದು ನಿರ್ಜನವಾದ ಅರಣ್ಯ ಪ್ರದೇಶವನ್ನ ನೋಡಿ, ಭಯಾನಕವಾಗಿರುವ ಈ ವನ ಯಾವುದು ಅಂತ ವಿಶ್ವಾಮಿತ್ರರಲ್ಲಿ ಪ್ರಶ್ನಿಸ್ತಾರೆ. ಆಗ ವಿಶ್ವಾಮಿತ್ರರು, ರಾಜಕುಮಾರ, ಬಹಳ ಹಿಂದೆ ವೃತಾಸುರನ ವಧೆ ಮಾಡಿದ ಬಳಿಕ ದೇವೇಂದ್ರನಿಗೆ ಹಸಿವು ಮತ್ತೆ ಅನಾರೋಗ್ಯದ ಬಾಧೆ ಉಂಟಾಗತ್ತೆ. ಬ್ರಹ್ಮಹತ್ಯಾದೋಷ ಕೂಡ ಇಂದ್ರನನ್ನ ಅಂಟಿಕೊಳ್ಳತ್ತೆ. ಅದರ ನಿವಾರಣೆಗಾಗಿ ದೇವತೆಗಳು ಗಂಗಾಜಲದಿಂದ ದೇವೇಂದ್ರನಿಗೆ ಅಭಿಷೇಕ ಮಾಡಿ ಅವನನ್ನ ಆ ಪಾಪದಿಂದ ಬಿಡುಗಡೆಗೊಳಿಸ್ತಾರೆ. ಶುಚಿರ್ಭೂತನಾದ ಇಂದ್ರ ಪ್ರಸನ್ನನಾಗಿ ನನ್ನ ಬಾಧೆಗಳನ್ನ ತನ್ನ ನೆಲದಲ್ಲಿ ಧರಿಸಿದ ಈ ಪ್ರದೇಶಗಳು ಮಲದ ಮತ್ತು ಕರೂಷ ಎಂಬ ಹೆಸರಿನಿಂದ ಸಮೃದ್ಧ ದೇಶಗಳಾಗಿ ವಿಖ್ಯಾತಿ ಹೊಂದಲಿ ಅಂತ ಅನುಗ್ರಹಿಸ್ತಾನೆ. ಅನಂತರ ದೀರ್ಘಕಾಲದವರೆಗೆ ಧರ್ಮಾತ್ಮರಿಂದಲೂ ಧನಧಾನ್ಯಗಳಿಂದಲೂ ಆ ಪ್ರದೇಶಗಳು ಸಮೃದ್ಧಿಯನ್ನ ಹೊಂದಿದ್ವು.
ಕಾಲಾನಂತರದಲ್ಲಿ ಸುಕೇತು ಎನ್ನುವಂತಹ ಪ್ರಸಿದ್ಧ ಯಕ್ಷನಿಗೆ ಸಂತಾನ ಇರಲಿಲ್ಲ. ಆ ಕಾರಣಕ್ಕಾಗಿ ಅವನು ಮಹಾ ತಪಸ್ಸನ್ನ ಆಚರಿಸ್ತಾನೆ. ಸುಕೇತುವಿನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಒಲಿದು ಆತನಿಗೆ ಒಂದು ಹೆಣ್ಣು ಸಂತಾನವನ್ನ ಅನುಗ್ರಹಿಸ್ತಾರೆ. ತಾಟಕ ಅಂತ ಅವಳ ಹೆಸರು. ಆಕೆ ಒಂದು ಸಾವಿರ ಆನೆಗಳ ಬಲವನ್ನ ಹೊಂದಿದವಳಾಗಿದ್ಲು. ಕಾಲ ಕಳೆದ ಹಾಗೆ ಆ ಕನ್ಯೆಯು ಬೆಳೆದು ಯೌವನ ಭರಿತಳಾಗಿ ಕಂಗೊಳಿಸ್ತಾ ಇರ್ತಾಳೆ. ತನ್ನ ಸುಂದರವಾದ ಮಗಳನ್ನ ಸುಂದ ಎನ್ನುವಂತಹ ದೈತ್ಯನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಸುಂದ ಮತ್ತು ತಾಟಕಿಯರಿಗೆ ಮಾರೀಚ ಎನ್ನುವಂತಹ ಮಗ ಹುಟ್ಟುತ್ತಾನೆ. ಅದಾದ ಬಳಿಕ ಅಗಸ್ತ್ಯ ಋಷಿಗಳ ಶಾಪದಿಂದ ತಾಟಕೆಯ ಗಂಡ ಸುಂದ ಮರಣವನ್ನ ಹೊಂದ್ತಾನೆ. ಗಂಡನ ಸಾವಿನಿಂದ ಕ್ರುದ್ಧಳಾದ ತಾಟಕೆ ತನ್ನ ಪುತ್ರನೊಂದಿಗೆ ಅಗಸ್ತ್ಯರನ್ನ ಕೊಲ್ಲೋದಿಕ್ಕೆ ಬರ್ತಾಳೆ. ಹಾಗೆ ಮಹರ್ಷಿಗಳನ್ನ ಕೊಲ್ಲೋದಕ್ಕೆ ಮುಂದಾದ ತಾಯಿ ಮತ್ತು ಮಗನನ್ನ ಈ ರೂಪವನ್ನು ತ್ಯಜಿಸಿ ವಿಕಾರ ರೂಪದ ನರಭಕ್ಷಕರಾದ ರಾಕ್ಷಸರಾಗಿ ಹೋಗಿ ಅಂತ ಅಗಸ್ತ್ಯರು ಶಪಿಸ್ತಾರೆ. ಆಕ್ರೋಶಗೊಂಡ ತಾಟಕಿ ಹಾಗೂ ಮಾರೀಚರು ಅಂದಿನಿಂದ ಇಂದಿನವರೆಗೂ ಈ ಪ್ರದೇಶದಲ್ಲಿ ಮಾನವರ ಮೇಲೂ ಧರ್ಮಕಾರ್ಯನಿರತ ಋಷಿಮುನಿ ಬ್ರಾಹ್ಮಣರುಗಳ ಮೇಲೂ ದೌರ್ಜನ್ಯವೆಸಗುತ್ತಾ ದುಷ್ಕೃತ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಸಮೃದ್ಧ ದೇಶಗಳಾದ ಮಲದ ಮತ್ತು ಕರೂಷಗಳಲ್ಲಿ ತಮ್ಮ ದುರಾಚಾರದಿಂದ ಸಾಮಾನ್ಯರು ಬದುಕೋದಕ್ಕೆ ಸಾಧ್ಯವಿಲ್ಲದ ಸ್ಥಿತಿಯನ್ನ ನಿರ್ಮಿಸಿದ್ದಾರೆ ಅಂತ ರಾಮಲಕ್ಷ್ಮಣರಿಗೆ ತಿಳಿಸ್ತಾ, ಮಗು, ಶಾಪಗ್ರಸ್ತ ರಾಕ್ಷಸಿಯನ್ನ ನೀನಲ್ಲದೆ ಮೂರೂ ಲೋಕಗಳಲ್ಲಿ ಮತ್ಯಾರೂ ಕೊಲ್ಲೋದಿಕ್ಕೆ ಸಾಧ್ಯವಿಲ್ಲ. ಗೋಬ್ರಾಹ್ಮಣರ ಒಳಿತಿಗಾಗಿ ಈ ರಾಕ್ಷಸಿಯನ್ನ ನೀನು ಸಂಹರಿಸಬೇಕು. ಈಕೆ ಓರ್ವ ಸ್ತ್ರೀ ಎಂಬ ಕಾರಣಕ್ಕೆ ಕರುಣೆ ತೋರುವ ಅಗತ್ಯ ಇಲ್ಲ. ಸ್ತ್ರೀಯಾದರೂ ಈಕೆ ಲೋಕಕಂಟಕಿಯಾಗಿದ್ರಿಂದ ಇವಳನ್ನ ಕೊಲ್ಲುವುದೇ ಧರ್ಮ. ಈ ಹಿಂದೆ ವಿರೋಚನನ ಮಗಳಾದ ಮಂದರೆ ಇಡೀ ಪೃಥ್ವಿಯನ್ನೇ ನಾಶ ಮಾಡಲು ಯೋಚಿಸಿದಾಗ ಇಂದ್ರನೇ ಆಕೆಯನ್ನ ವಧಿಸಿದ್ದಾನೆ. ಭೃಗು ಪತ್ನಿಯು ತ್ರಿಭುವನವನ್ನ ಇಂದ್ರಶೂನ್ಯವಾಗಿಸಬೇಕು ಅಂತ ಬಯಸಿದಾಗ ಮಹಾವಿಷ್ಣುವೇ ಆಕೆಯನ್ನ ಕೊಂದಿದ್ದಾನೆ. ಹಾಗಾಗಿ ನೀನೂ ಕೂಡ ಈಕೆಯನ್ನ ಕೊಲ್ಲೋದಿಕ್ಕೆ ಸನ್ನದ್ಧನಾಗು ಅಂತ ಹೇಳ್ತಾರೆ. ಬಂಧುಗಳೇ, ವಿಶ್ವಾಮಿತ್ರರ ಮಾತಿನಂತೆ ಶ್ರೀರಾಮನು ತಾಟಕಿಯನ್ನ ವಧಿಸುವುದಕ್ಕೆ ಒಪ್ಪಿಕೊಳ್ತಾನ? ಸಾವಿರ ಆನೆಗಳ ಶಕ್ತಿಯನ್ನು ಹೊಂದಿದ ಕ್ರೂರ ರಾಕ್ಷಸಿಯನ್ನ ಕೊಲ್ಲಲು ಶ್ರೀರಾಮ ಶಕ್ತನಾಗ್ತಾನ? ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.